ಜೈ ಭಾರತ್, ವಂದೇ ಮಾತರಂ. ಅಮೆರಿಕಗೆ ಬೇರೆ ರಾಷ್ಟ್ರಗಳ ವಿಚಾರದಲ್ಲಿ ಮೂಗು ತೂರಿಸದಿದ್ರೆ ಅವರಿಗೆ ನಿದ್ದೆ ಬರೋದಿಲ್ಲ ಕಾಣಿಸುತ್ತೆ. ಅಮೆರಿಕದಲ್ಲಿ CIRF ಎಂಬ ಒಂದು ಸಂಸ್ಥೆ ಇದೆ. ಇದನ್ನು ವಿಸ್ತೃತ ರೂಪದಲ್ಲಿ ಹೇಳಬೇಕಾದರೆ ಅಮೆರಿಕದ ಧಾರ್ಮಿಕ ಸ್ವಾತಂತ್ರ್ಯ. ಇನ್ನು ಈ ಸಂಸ್ಥೆಯ ಮುಖ್ಯ ಉದ್ದೇಶವೇನೆಂದರೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಅದರ ವರದಿ ಮಾಡುತ್ತೆ. ಇದೊಂದು ಅಮೆರಿಕದ ಚಿಂತಕರ ಚಾವಡಿ ಅಂತಲೇ ಹೇಳ್ಬೋದು. ಈ ಸಂಸ್ಥೆ ಪ್ರತಿ ವರ್ಷನೂ ರಿಪೋರ್ಟ್ಗಳನ್ನು ಬಿಡುಗಡೆ ಮಾಡುತ್ತೆ. ಅದೇ ರೀತಿ ಈ ವರ್ಷನೂ ಬಿಡುಗಡೆ ಮಾಡಿತ್ತು. ಪ್ರತಿ ವರ್ಷದಂತೆ ಈ ವರ್ಷಲೂ ಕೂಡ ಭಾರತದ ವಿರುದ್ಧ ವಿಷ ಕಾರಿದ್ದಾರೆ. ಕೇವಲ ಅಷ್ಟು ಮಾತ್ರವಲ್ಲ, ಭಾರತದ ಗುಪ್ತಚರ ಸಂಸ್ಥೆಯಾದ ರಾ ರಿಸರ್ಚ್ ಅನಲೈಸ್ ವಿಂಗನ್ನೇ ಬ್ಯಾನ್ ಮಾಡಲು, ಅಮೆರಿಕದಲ್ಲಿ ಬ್ಯಾನ್ ಮಾಡಲು ಆಗ್ರಹಿಸಿದ್ದಾರೆ. ಹಾಗಾದರೆ ಏನಿದು ಈ ವಿವಾದ? ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಈ ವರದಿಯಲ್ಲಿ ಭಾರತದ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿದೆ. ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ರಕ್ಷಣೆವಿಲ್ಲ, ಅವರಿಗೆ ದೌರ್ಜನ್ಯ ಕೊಡಲಾಗುತ್ತೆ, ಅಲ್ಪಸಂಖ್ಯಾತರು ತಮ್ಮನ್ನು ರಕ್ಷಿಸಿಕೊಳ್ಳಲು ತುಂಬಾ ಕಷ್ಟಪಡುತ್ತಿದ್ದಾರೆ ಅಂತ ಒಂದು ಸೆನ್ಸ್ ಇಲ್ಲದ ಸುಳ್ಳು ವರದಿ ಬಿಡುಗಡೆ ಮಾಡಿದೆ. ಇನ್ನು ಭಾರತಕ್ಕೆ ನಿರ್ದಿಷ್ಟ ಕಳವಳ ದೇಶ ಎಂಬ ಹೆಸರನ್ನು ಕೊಡಬೇಕು ಅಂತ ಕೂಡ ಒತ್ತಾಯಿಸಿದೆ. ಈ ನಿರ್ದಿಷ್ಟ ಕಳವಳ ಅಂದ್ರೆ ಆ ರಾಷ್ಟ್ರದ ಅಲ್ಪಸಂಖ್ಯಾತರಿಗೆ ಒಂದು ಸರಿಯಾದ ರಕ್ಷಣೆ ಇಲ್ಲ, ಅವರನ್ನು ಕೀಳು ಮಟ್ಟದಲ್ಲಿ ನೋಡಲಾಗುತ್ತೆ. ಇನ್ನು ಆ ಲಿಸ್ಟಿಗೆ ಈ ಭಾರತವನ್ನು ಹಾಕಬೇಕು ಅಂತ ಅವರು ಒತ್ತಾಯಿಸುತ್ತಿದ್ರು. ಈ ರೀತಿ ಆರೋಪ ಮಾಡುವುದು ಇದೇನು ಮೊದಲೇನಲ್ಲ. ಹಿಂದಿನ ವರ್ಷ ಕೂಡ ಹಾಗೇನೆ ಭಾರತದ ವಿರುದ್ಧ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಒಂದು ಸುಳ್ಳು ವರದಿಗಳನ್ನು ಕೂಡ ಬಿಡುಗಡೆ ಮಾಡಿತ್ತು. ಈ ವರ್ಷನೂ ಕೂಡ ಅದೇ ರೀತಿ ಮಾಡಿದೆ. ಭಾರತದಲ್ಲಿ ಎಲ್ಲರಿಗೂ ರಕ್ಷಣೆ ನೀಡಲಾಗುತ್ತೆ, ಆದರೆ ಅಲ್ಪಸಂಖ್ಯಾತರನ್ನು ಮಾತ್ರ ಅಪಾಯದಲ್ಲಿ ಇದ್ದಾರೆ ಅನ್ನೋ ಹಾಗೆ ಇವರು ಬಿಂಬಿಸುತ್ತಿದ್ದಾರೆ. ಆದರೆ ವಾಸ್ತವವಾಗಿ ಆಗಿಲ್ಲ. ಇನ್ನು ಭಾರತವು ಕೂಡ ತಕ್ಕ ತಿರುಗೇಟನ್ನೇ ಕೊಟ್ಟಿದ್ದಾರೆ. ಈ CIRF ವರದಿ ಏನಿದೆ, ಇದು ಪಕ್ಷಪಾತದಿಂದ ಕೂಡಿದೆ ಹಾಗೂ ರಾಜಕೀಯದಿಂದ ಕೂಡಿದೆ ಅಂತಲೂ ಹೇಳಿದ್ರು. ಈ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ, ಸ್ಪೆಷಲ್ ಆಗಿ ಹೇಳಬೇಕಾದ್ರೆ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿತ್ತು. ಅದರ ಬಗ್ಗೆ ತುಟಿಕ್ ಪಿಟಿಕ್ ಎತ್ತಲಿಲ್ಲ. ಇನ್ನು ಈ ವರದಿಯಲ್ಲೇ ಗೊತ್ತಾಗುತ್ತೆ ಏನೋ ಎಜೆಂಡಾ ಇಟ್ಕೊಂಡೇ ವರದಿ ಬಿಡುಗಡೆ ಮಾಡಿದ್ದಾರೆ ಅಂತ. ಇತ್ತೀಚಿನ ದಿನಗಳಲ್ಲಿ ಭಾರತಕ್ಕೆ ಬೇಕಾಗಿರೋ ಉಗ್ರರನ್ನು ಯಾರೋ ಬರ್ತಾರೆ, ಕೊಲ್ತಾರೆ, ಹೋಗ್ತಾರೆ. ಅದು ಪಾಕಿಸ್ತಾನದಲ್ಲಿ ಕೂಡ ಆಗ್ತಿತ್ತು ಹಾಗೂ ಕೆನಡಾದಲ್ಲಿ ಕೂಡ ಆಗ್ತಿತ್ತು. ಇನ್ನು ಹರ್ದೀಪ್ ಸಿಂಗ್ ನಿಜ್ಜರ್ನ ಹತ್ಯೆಯಲ್ಲೂ ಕೂಡ ಭಾರತದ ಗುಪ್ತಚರ ಅಧಿಕಾರಿಗಳ ಕೈವಾಡ ಇದೆ ಅಂತ ಕೆನಡಾ ಆರೋಪಿಸುತ್ತಲೇ ಬಂದಿತ್ತು. ಆದರೆ ಇದುವರೆಗೆ ಯಾವುದೇ ರೀತಿಯ ಸಾಕ್ಷ್ಯವನ್ನು ಕೊಟ್ಟಿಲ್ಲ. ಇನ್ನು ಪಾಕಿಸ್ತಾನದಲ್ಲಿ ನಡೆಯುತ್ತಿರುವ ಈ ಅಜ್ಞಾತಕಧಾರಿ ಬಂದೂಕುಗಳು ಬೇರೆ ಯಾರೂ ಅಲ್ಲ, ಭಾರತದ ಗುಪ್ತಚರ ಅಧಿಕಾರಿಗಳು ಅಂತ ಪಾಕಿಸ್ತಾನ ಯಾವುದೇ ಆಧಾರವಿಲ್ಲದೆ ಆರೋಪ ಕೂಡ ಮಾಡ್ತಾ ಬಂದಿತ್ತು.
ಈ ಹತ್ಯೆಗಳು ಏನು ನಡೆದಿದೆ, ಇದಕ್ಕೆ ಅವರ ಬಳಿ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲ. ಆದರೂ ಅವರು ಸುಖ ಸುಮ್ಮನೆ ಭಾರತ ಮಾಡಿದೆ ಅಂತ ಆರೋಪಿಸ್ತಲೇ ಬಂದಿದ್ದಾರೆ. ಆದರೆ ಭಾರತ ಸಾಕ್ಷಿ ಕೊಡಿ ಅಂತ ಕೇಳಿದಾಗ ಸುಮ್ಮನೆ ಕೂತಿದೆ. ಸಾಕ್ಷ್ಯಾಧಾರ ಇದುವರೆಗೂ ಕೂಡ ಕೊಟ್ಟಲಿಲ್ಲ. ಕೆನಡಾವು ಕೂಡ ಹಾಗೆ ನಿಜ್ಜರ್ ಹತ್ಯೆಯಲ್ಲಿ ಭಾರತದ ಕೈವಾಡ ಇದೆ ಅಂತ ಹೇಳಿದೆ. ಆದರೆ ಸಾಕ್ಷ್ಯ ಕೊಡಿ ಅಂತ ಕೇಳಿದಾಗ ಅವರು ಕೂಡ ಕೊಡಲಿಲ್ಲ. ಇನ್ನು ಈ ವಿಚಾರದ ಬಗ್ಗೆನೂ ಕೂಡ ಒಂದು ವರದಿ ಕೊಟ್ಟಿದ್ದಾರೆ. ಅದೇನೆಂದರೆ, ಭಾರತದ ರಾ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅವರಿಗೆ ಬೇಕಾಗಿರುವ ವ್ಯಕ್ತಿಗಳನ್ನು ಸಾಯಿಸ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕೂಡ ಅಮೆರಿಕದಲ್ಲಿ ನಿಷೇಧಿಸಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ. ಇದಕ್ಕೆಲ್ಲ ಭಾರತ ತೀಕ್ಷ್ಣವಾದ ಉತ್ತರವನ್ನು ಕೊಟ್ಟಿದೆ. ಭಾರತ ಸಂಪೂರ್ಣವಾಗಿ ಈ ವರದಿಯನ್ನೇ ತಿರಸ್ಕರಿಸಿದ್ದಾರೆ.